ಎಲ್ಲರಿಗೂ ಭೀಮ ವಂದನೆಗಳನ್ನ ಸಲ್ಲಿಸ್ತಾ, ಇವತ್ತೇನು ಈ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಸಂಘಟನೆಯ ಮುಖಂಡರೆಲ್ಲ ಕೂಡ ಆಗಮಿಸಿದ್ದೀರಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ 23ನೇ ತಾರೀಕು ಬೆಂಗಳೂರಿನಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಏನು ಸಂವಿಧಾನ V/s ಮನುವಾದ ಅಂತಕ್ಕಂಥ ಒಂದು ಘೋಷಣೆ ಮೇಲೆ ಇವತ್ತೇನು ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಬೃಹತ್ ಮಟ್ಟದಲ್ಲಿ ಎಲ್ಲ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಇವತ್ತೇನು ಕರೆ ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮಗೆ ಇಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಸಹಕಾರ ಮತ್ತು ಎಲ್ಲ ರೀತಿಯ ಒಂದು ಸಪೋರ್ಟ್ ಮಾಡಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥ ಸನ್ಮಾನ್ಯ RR Rajendra Gowda ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ಸ್ವಾಗತವನ್ನು ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಮತ್ತೊಬ್ಬ ಮುಖಂಡರು ಕುಕ್ಕುಟ ಮಹಾಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ವೆಂಕಟೇಶ್ ಗೌಡರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಮುಖಂಡರಾಗಿರ್ತಕ್ಕಂಥ ಅಟ್ಯಾಕ್ ಅರ್ಜುನ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮೆಲ್ಲರ ಪರವಾಗಿ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ದಲಿತ ಸಂಘರ್ಷ ಸಂಯೋಜಕ ಸಮಿತಿಯ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ಮೆಕ್ಯಾನಿಕ್ ಸೀನಣ್ಣ ಅವರು ಒಂದು ಅದೇ ರೀತಿಯಾಗಿ ಮುಳಬಾಗಿಲು ತಾಲೂಕು ಸಂಯೋಜಕರಾಗಿರ್ತಕ್ಕಂಥ ನಮ್ಮ ಗುಜಮಾರನಹಳ್ಳಿ ಜಗದೀಶ್ ಅವರು ಕೂಡ, ಅದೇ ರೀತಿ ಎಲ್ಲರೂ ಕೂಡ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ದಲಿತ ಸಂಘರ್ಷ ಸಂಯೋಜಕ ಸಮಿತಿಯ ಎಲ್ಲ ಬಂಧುಗಳು ಕೂಡ ಸ್ವಾಗತ ಮಾಡ್ತಾ, ಪತ್ರಕರ್ತರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇವತ್ತೇನು ಬಹಳ ದೊಡ್ಡ ಮಟ್ಟದಲ್ಲಿ ನಾವು ನಮ್ಮ ಮುಳಬಾಗಲ್ ತಾಲೂಕಿಂದ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ. ಸಂವಿಧಾನ ಮತ್ತು ಮನುವಾದ, ಸಂವಿಧಾನ V/s ಮನುವಾದ. ಅನೇಕ ವರ್ಷಗಳಿಂದ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನವನ್ನ ತುಳಿಬೇಕು, ಅದನ್ನ ಡೆಮಾಲಿಷ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮನುವಾದಿಗಳು ಈ ಮನುಸ್ಮೃತಿ ಅನ್ನೋ ಒಂದು ಗ್ರಂಥವನ್ನ ದೇಶದಲ್ಲಿ ಸ್ಥಾಪನೆ ಮಾಡಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರದ್ದು ಮೈನ್ ಅಜೆಂಡಾ ಏನಂದ್ರೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಏನಂದ್ರೆ ದಲಿತ ವರ್ಗಗಳು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಇರ್ತಕ್ಕಂಥವ್ರು, ಮತ್ತೆ ಸೊಸೈಟಿಯಲ್ಲಿ ಶೋಷಣೆಗೊಳಗಾಗಿರತಕ್ಕಂಥವ್ರು, ಅವ್ರು ಹಂಗೆ ಇರ್ಬೇಕು. ಅವ್ರ ಮೇಲೆ ಬಂದ್ರೆ ಕೂಲಿನ ಕೆಲಸ ಮಾಡೋರು ಸಿಗೋದಿಲ್ಲ. ಅವ್ರದ್ದು ಹಿಡನ್ ಅಜೆಂಡಾಗಳು ಬಹಳ ಇದೆ ಈ ಮನುವಾದದಲ್ಲಿ. ಅಂಬೇಡ್ಕರ್ ಅವರು ಗ್ರಂಥವನ್ನ ಸ್ಥಾಪನೆ ಮಾಡಿದಾಗ ಒಂದು ಜಾತಿಯ ಸೀಮಿತವಾಗಿ ಒಂದು ಗ್ರಂಥವನ್ನ ಸ್ಥಾಪನೆ ಮಾಡ್ಲಿಲ್ಲ ಕಾನ್ಸ್ಟಿಟ್ಯೂಷನ್.
ಎಲ್ಲಾ ಧರ್ಮಗಳಲ್ಲಿ ಶೋಷಣೆಗೊಳಗಾಗಿರೋರು ಮೇಲೆ ಬರಬೇಕು, ಎಲ್ಲಾ ಜಾತಿಗಳಲ್ಲೂ ಯಾರು ಶೋಷಣೆಗೊಳಗಾಗಿದ್ದಾರೆ, ಬಹಳ ಎಕನಾಮಿಕಲ್ ವೀಕರ್ ಸೆಕ್ಷನ್ ಇದ್ದಾರೆ, ಅವರೆಲ್ಲ ಮೇಲೆ ಬರಬೇಕು, ಎಲ್ಲಾರ್ಗೂ ಈಕ್ವಲ್ ರೈಟ್ಸ್ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಸ್ಥಾಪನೆ ಮಾಡ್ತಾರೆ. ಆದ್ರೆ ನಮ್ಮ ಈ ಮನುವಾದದ ಬಿಜೆಪಿಯ RSS ಏನಿದೆ, ಅವರ ಹಿಡನ್ ಅಜೆಂಡಾ ಏನಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅನ್ನ ಹೆಂಗಾದ್ರೂ ಮಾಡಿ ಬರ್ನ್ ಮಾಡ್ಬೇಕು, ಈ ಎಕನಾಮಿಕಲಿ ವೀಕರ್ ಸೆಕ್ಷನ್, ದಲಿತರು, ಹಿಂದುಳಿದ ವರ್ಗದವರು ಅದೇ ತರ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಹೋಗ್ತಾ ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಹಿಡನ್ ಅಜೆಂಡಾ ಇದೆ. ಈಗ ಏನು ಅಮಿತ್ ಶಾ ಅವರು ಸಂಸತ್ನಲ್ಲಿ ಈ ನಡುವೆ ಒಂದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಅಂಬೇಡ್ಕರ್ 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 ಅನ್ನೋ ಕೂಗೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅನ್ನೋ ಒಂದು ಅವರ ಮನಸ್ಸಲ್ಲಿ ಏನಿದೆ, ಅಂಬೇಡ್ಕರ್ ಬಗ್ಗೆ ಗೌರವ ಏನಿದೆ ಅನ್ನೋದನ್ನ ತೋರಿಸುತ್ತೆ. ಫ್ಯಾಷನ್ ಅನ್ನೋದು ರೀತಿ ಕಡಿಯಲ್ಲ ರೀ ಅಂಬೇಡ್ಕರ್ನ, ಒಂದು ಅವ್ರನ್ನ ಒಂದು ದೇವ್ರ ಸಮಾನ ಇಡೀ ಎಲ್ಲ ಜಾತಿ ಧರ್ಮಗಳವರು ಅಂಬೇಡ್ಕರ್ನನ್ನ ಗೌರವಿಸ್ತಾರೆ. ಯಾರೋ ಕೆಲವರು ಅವರ ಹಿಡನ್ ಏನು ಪೊಲಿಟಿಕಲ್ ಅಜೆಂಡಾನ ಬೇಯಿಸ್ಕೋಬೇಕು, ಅದಕ್ಕೋಸ್ಕರ ಈ ಕಾನ್ಸ್ಟಿಟ್ಯೂಷನ್ ಅನ್ನ ಸುಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಸಂಸತ್ನಲ್ಲಿ ಈ ಭಾಷಣವನ್ನ ಮಾಡ್ತಾರೆ. ಫ್ಯಾಷನ್ ಅನ್ನೋದು ನಿಮಗಿರ್ಬೋದು ಅಮಿತ್ ಶಾ ಅವರೇ, ಅನೇಕ ವರ್ಗಗಳಿಗೆ ಅಂಬೇಡ್ಕರ್ ಅವರು ದೇವರಾಗಿದ್ದಾರೆ. ಇವತ್ತು ಏನು ಒಂದು ಹಿಂದುಳಿದ ವರ್ಗ, ದಲಿತ ವರ್ಗಗಳು ಮೇಲೆ ಬರ್ತಾ ಇದೆಯಾ ಅಂದ್ರೆ ಅಂಬೇಡ್ಕರ್ ಹಾಕೊಟ್ಟಿರ್ತಕ್ಕಂಥ ಒಂದು ಭದ್ರ ಬುನಾದಿ, ಅದನ್ನ ತುಳಿಯೋದಕ್ಕೆ ಬಿಜೆಪಿಯ ಮನುಸ್ಮೃತಿಯವರು ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ನಾವೆಲ್ಲ ಹೋರಾಟ ಮಾಡಬೇಕು. ಇದೇ ಗುರುವಾರ ಏನ್ ನಮ್ಮ ಎಲ್ಲಾ ಮುಖಂಡರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಅದ್ರ ಉದ್ದೇಶ ಏನಂದ್ರೆ ಅಂಬೇಡ್ಕರ್ ಅವರು ಸಂಸತ್ ಭವನ ಮುಂದೆ ಇರ್ತಕ್ಕಂತ, ಅಮಿತ್ ಶಾ ಅವರು ಸಂಸತ್ ಭವನ ಮುಂದೆ ಇರ್ತಕ್ಕಂತ ಅಂಬೇಡ್ಕರ್ ಪ್ರತಿಮೆಯ ಮುಂದೆ ಮಂಡಿಯೂರಿ ಕ್ಷಮಾಪಣೆ ಕೋರಬೇಕು. ಈ ಧರ್ಮದಲ್ಲಿ ಏನು ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಒಂದೇ ಧರ್ಮ, ಅದು ಕಾನ್ಸ್ಟಿಟ್ಯೂಷನ್, ಅದಕ್ಕೆ ಗೌರವ ಕೊಡಬೇಕು. ಮತ್ತೆ ಇನ್ನೊಂದೇನಂದ್ರೆ ಬಹಳ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಈ ದಲಿತರು ಯಾರು ಬಹಳ ಎತ್ತರಕ್ಕೆ ಬೆಳೀತಾರೋ ಅವ್ರನ್ನ ಟಾರ್ಗೆಟ್ ಮಾಡಿ ಫೈಟ್ ಮಾಡಕ್ಕೆ ಬರ್ತಾ ಇದಾರೆ. ಖರ್ಗೆ ಅವ್ರ ಮೇಲೆ ಬಹಳ ಆಪಾದನೆಗಳನ್ನ ಮಾಡಿದ್ರು, ಅವ್ರ ಕೈಲಿ ಏನು ಮಾಡ್ಕೊಳಕ್ ಆಗ್ಲಿಲ್ಲ. ಈಗ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಸ್ಟೇಟ್ ಲೆವೆಲ್ ಅಲ್ಲ, ದೇಶ ವಿದೇಶಗಳಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಮೊನ್ನೆ DK Shivakumar ಸಾಹೇಬ್ರು ಹೇಳಿದ್ರು, ಪ್ರಿಯಾಂಕ್ ಖರ್ಗೆ ಅವ್ರದ್ದು ನೀವು ವರ್ಕ್ ಪ್ರೊಫೈಲ್ ನೋಡಿದ್ರೆ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ದಾರೆ ಅವರು. ಮತ್ತೆ ಕೃಷ್ಣ ಬೈರೇಗೌಡರ ಬಗ್ಗೆ ಅವರು ಬಹಳ ಡೀಪ್ ಆಗಿ ಹೇಳಿದ್ರು. ಇವರಿಬ್ರು ಬಹಳ ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡ್ತಾ ಇದಾರೆ. ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದೇ ಒಂದು ತಪ್ಪಿಲ್ಲ. ಯಾರೋ ಮಾಡಿದ ತಪ್ಪಿಗೆ ನೀವು ಪ್ರಿಯಾಂಕ್ ಖರ್ಗೆ ಅವ್ರು ರಾಜೀನಾಮೆ ಕೇಳಿದ್ರೆ, ಈಗ ಯಡಿಯೂರಪ್ಪ ಅವರು ಪೋಕ್ಸೋ ಕೇಸಲ್ಲಿ ಇದ್ದಾರೆ, ಯಡಿಯೂರಪ್ಪ ಅವರು ಪೋಕ್ಸೋ ಕೇಸಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಮಗ ಸಂಸದರು ರಾಘವೇಂದ್ರ ಅವ್ರ ರಾಜೀನಾಮೆ ನಾವು ಕೇಳ್ತಾ ಇದೀವಾ, ಅಥವಾ ಅವ್ರ ಮಗ ವಿಜಯೇಂದ್ರ ಅವ್ರ ರಾಜೀನಾಮೆ ಕೇಳ್ತಾ ಇದೀವಾ? ಅದ್ ಕೇಳೋದು ತಪ್ಪಾಗುತ್ತೆ.
ಯಾವುದೋ ಕೆಲವು ನಿಮ್ಮ ವೈಯಕ್ತಿಕ ರಾಜಕಾರಣಕ್ಕೆ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಸಾಹೇಬ್ರನ್ನ ನೀವು ತುಳಿಯಕ್ಕೆ ರಾಜೀನಾಮೆ ಕೇಳ್ತಾ ಇದ್ರೆ ನಾವೆಲ್ಲ ಏನ್ ಸುಮ್ನೆ ಬಳೆ ಹಾಕೊಂಡು ಕುತ್ಕೊಂಡಿರ್ತೀವ? ಅವರು ಬೆಳೆಸಿರ್ತಕ್ಕಂತ ಎಷ್ಟೋ ಯುವ ನಾಯಕರಿದ್ದಾರೆ. ಮತ್ತೆ ಖರ್ಗೆ ಸಾಹೇಬ್ರ ಕುಟುಂಬದಲ್ಲಿ ಏನ್ ಅಂಬೇಡ್ಕರ್ ವಾದವನ್ನ ಪ್ರೀತಿ ಮಾಡಿರ್ತಕ್ಕಂಥ ಎಷ್ಟೋ ಅಂಬೇಡ್ಕರ್ ಅಭಿಮಾನಿಗಳು ನಾವೆಲ್ಲ ಇದೀವಿ. ಅಷ್ಟು ಈಸಿಯಾಗಿ ಬಿಜೆಪಿ ಅವರು ರಾಜೀನಾಮೆ ಕೇಳಿದ ತಕ್ಷಣ ಅವ್ರು ಕೊಡ್ತೀವಿ ಅಂದ್ರೆ ನಾವು ಬಿಡಕ್ ರೆಡಿ ಇಲ್ಲ. ಪ್ರಿಯಾಂಕಾ ಖರ್ಗೆ ಸಾಹೇಬ್ರು ಮುಂದುವರಿಬೇಕು. ಮತ್ತೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಮಿತ್ ಶಾಗೆ ಮತ್ತು ಬಿಜೆಪಿ ಅವ್ರಿಗಿರ್ತಕ್ಕಂಥ ಮನಸ್ಥಿತಿ ಬದಲಾಗಬೇಕು. ಅವರು ತಕ್ಷಣ ಸಂಸತ್ ಭವನದಲ್ಲಿ, ಅದೇ ಭವನದಲ್ಲಿ ರಾಜೀನಾಮೆಯನ್ನು ಕೊಡ್ಬೇಕು, ಕ್ಷಮಾಪಣೆ ಕೇಳಬೇಕು ಮಂಡಿಯೂರಿ ಅಂತ ಹೇಳ್ತಾ, ನಮ್ಮ ಏನು ಗುರುವಾರ ಬೆಳಿಗ್ಗೆ 10:30ಗೆ ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ನಾವೆಲ್ಲರೂ ಬರ್ತೀವಿ. ಎಲ್ಲಾ ಜಾತಿ ಧರ್ಮದ ಅಂಬೇಡ್ಕರ್ ಅಭಿಮಾನಿಗಳು ಬನ್ನಿ. ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ನ ಒಂದೇ ಧರ್ಮಕ್ಕೆ ಮಾಡಿಲ್ಲ. ನೀವು ಕ್ಲೀನ್ ಆಗಿ ಅದನ್ನ ಸ್ಟಡಿ ಮಾಡಿದ್ರೆ ಪ್ರತಿಯೊಂದು ಧರ್ಮಕ್ಕೂ ಪ್ರತಿಯೊಂದು ಜಾತಿಗೂ ಯಾರು ಶೋಷಣೆಗೆ ಒಳಗಾಗಿದಾರೋ ಅವರೆಲ್ಲ ಮೇಲೆ ಬರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಕಾನ್ಸ್ಟಿಟ್ಯೂಷನ್ ನ ಮಾಡಿರೋದು. ಇಡೀ ಪ್ರಪಂಚಾದ್ಯಂತ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ನ ಬಹಳ ಪ್ರೀತಿಯಿಂದ ಗೌರವಿಸ್ತಾರೆ ಮತ್ತು ವಿಶೇಷವಾಗಿ ಅಧ್ಯಯನಗಳು ಮಾಡ್ತಾ ಇದ್ದಾರೆ. ನಮ್ಮಲ್ಲಿರ್ತಕ್ಕಂತಹ ಕೆಲ ಮನುವಾದಿಗಳು RSS ಸಿದ್ಧಾಂತವನ್ನ ಯಾರು ಬಹಳ ಡೀಪ್ ಆಗಿ ಈ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಯುವಕರಲ್ಲಿ ಬಿತ್ತಬೇಕು ಅಂತ ಹೊರಡ್ತಾ ಇದ್ದಾರೋ ಅವ್ರು ಮಾಡ್ತಿರ್ತಕ್ಕಂತ ಕೆಲವು ಪಿತೂರಿಗಳಿಂದ ಅಂಬೇಡ್ಕರ್ ಅವರ ಮಾನ ಮರ್ಯಾದೆಯನ್ನ ತೆಗಿಯಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನೀವು ತಿಳ್ಕೊಳ್ಳಿ, ಅಂಬೇಡ್ಕರ್ ಬಹಳ ಈ ದೇಶದ ಪ್ರಪಂಚಾದ್ಯಂತ ಒಂದು ಮೇರು ಶಿಖರ. ಅವ್ರಿಗೆ ಅವಮಾನ ಮಾಡಿದ್ರೆ ನಾವು ಸಹಿಸೋದಿಲ್ಲ. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಮುಂದಿನ ದಿನಗಳಲ್ಲಿ ಈ ಮನುಸ್ಮೃತಿಯನ್ನ ಸುಟ್ಟು ಹಾಕಿ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಯಾರಾದ್ರೂ ಒಂದು ತಕಾರ ಎತ್ತಿದ್ರೆ ಅವ್ರಿಗೆ ನಾವೆಲ್ಲ ತಕ್ಕ ಪಾಠ ಕಲಿಸ್ತೀವಿ. ಮತ್ತೆ ರಾಜಕಾರಣದಲ್ಲೂ ಅಷ್ಟೇ, ಅಂಬೇಡ್ಕರ್ ಸಿದ್ಧಾಂತಗಳನ್ನ ಒಪ್ಪಿಕೊಂಡು ದಲಿತ ನಾಯಕರು ಯಾರು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದಾರೋ ಅವ್ರೇನಾದ್ರು ತುಳಿಯಕ್ ನೋಡಿದ್ರೆ ಕಾನೂನಾತ್ಮಕವಾಗಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಯಾರೋ ಮಾಡಿರ್ತಕ್ಕಂತ ಆ ಸೂಸೈಡ್ ಮಾಡ್ಕೊಂಡ್ರೆ ಯಾರೋ ಮಾಡಿರ್ತಕ್ಕಂಥದ್ದು ನೀವು ಪ್ರಿಯಾಂಕಾ ಖರ್ಗೆ ಅವ್ರು ರಾಜೀನಾಮೆ ಕೇಳಿದ್ರೆ ಅದು ಸೂಕ್ತವಲ್ಲ. ಅದಕ್ಕೆ ನಾವು ಬಿಟ್ಕೊಡೋದು ಇಲ್ಲ. ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ. ಜೈ ಹಿಂದ್, ಜೈ ಭೀಮ್, ಜೈ ಭಾರತ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇವತ್ತೇನು ಸಂವಿಧಾನ V/s ಮನುವಾದ ಅಂತ ಇವತ್ತು ನಮ್ಮ ದಲಿತ ಸಂಘಟನೆಗಳ ಒಂದು ಒಕ್ಕೂಟ 23ನೇ ತಾರೀಕು ಬೆಂಗಳೂರಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟವನ್ನ ಇಟ್ಕೊಂಡಿದೆ. ನಾನು ಸ್ಪಷ್ಟೀಕರಣ ಮಾಡಲಿಕ್ಕೆ ಬಯಸ್ತೀನಿ. ಮನುವಾದ V/s ಸಂವಿಧಾನ ಇವತ್ತಿಂದ ಸ್ಟಾರ್ಟ್ ಆಗಿರೋದಲ್ಲ, ಅದು ಸಂವಿಧಾನ ಜಾರಿಗೆ ಬಂದಾಗ್ಲಿಂದ ಕೂಡ ಇದು ನಡೀತಲೇ ಇದೆ.
ಮನುವಾದ V/s ಸಂವಿಧಾನ, ಅದರ ಒಂದು ಘರ್ಷಣೆ ಇಡೀ ದೇಶಾದ್ಯಂತ ಕೂಡ ಅಲ್ಲಲ್ಲಿ ಮಾತಾಡ್ತಕ್ಕಂಥದ್ದು, ಅಲ್ಲಲ್ಲಿ ಅವಹೇಳನ ಮಾಡ್ತಕ್ಕಂಥದ್ದು ಇಂಥದ್ದು ನಡ್ಕೊಂಡೇ ಬರ್ತಾನೆ ಇದೆ. ಆದ್ರೆ ಒಬ್ಬ ಲೋಕಸಭೆಯಲ್ಲಿ ಒಬ್ಬ ಗೃಹ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಮಿತ್ ಶಾ ಅಂತವರು, ಅದು ಲೋಕಸಭೆಯ ಒಂದು ಅಧಿವೇಶನ ನಡೆಯುವಾಗ್ಲ ಆ ಅಧಿವೇಶನದ ಒಳಗೆ ಈ ಮಾತನ್ನ ಆಡಿರ್ತಕ್ಕಂಥದ್ದು ತಪ್ಪು. ಇವತ್ತು ನಿನಗೆ ಲೋಕಸಭೆಗೆ ಪ್ರವೇಶ ಮಾಡಲಿಕ್ಕೆ ಆ ಲೋಕಸಭೆ ಅಧಿಕಾರವನ್ನ ನೀನು ಹಿಡೀಲಿಕ್ಕೆ ನಿನಗೆ ಆ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದೇ ಸಂವಿಧಾನ. ಅಂತ ಸಂವಿಧಾನ ಮತ್ತು ಆ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡಿರ್ತಕ್ಕಂಥದ್ದು. ಸಂವಿಧಾನ ಅಂಬೇಡ್ಕರ್ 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 ಅನ್ನೋದು ಈಗ ಫ್ಯಾಷನ್ ಆಗ್ಬಿಟ್ಟಿದೆ. ಅಷ್ಟೇ ದೇವರ ಅನ್ನೋ ಹೆಸರನ್ನು ತಗೊಂಡ್ಕೊಂಡಿದ್ರೆ 7 ಜನ್ಮಕ್ಕೂ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಈ ಹೇಳಿಕೆಯನ್ನ ನಾವು ಖಂಡಿಸ್ತಾ ಇದ್ದೀವಿ. ಒಂದ್ ವೇಳೆ ಬಿಜೆಪಿ ಅವ್ರಿಗೆ, ಅಮಿತ್ ಶಾಗೆ ಅಷ್ಟು ಧೈರ್ಯ ಇದ್ರೆ ನೀವು ರಾಜೀನಾಮೆ ಕೊಡಿ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನೀವೇನೋ ಪಾರ್ಲಿಮೆಂಟ್ಗೆ ಆಯ್ಕೆಯಾಗಿದ್ದೀರಿ, ಆ ಸ್ಥಾನಗಳಿಗೆ ರಾಜೀನಾಮೆ ಕೊಡಿ. ನೀವು ದೇವರ ಹೆಸರಿನಲ್ಲಿ ನೀವು ಭಜನೆ ಮಾಡಿ ದೇವರಿಂದ ಸರ್ಟಿಫಿಕೇಟ್ ತಗೊಳ್ಳಿ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಚುನಾವಣೆ ಬಹಿಷ್ಕಾರ ಮಾಡಿ. ಯಾವ ನೈತಿಕತೆ ಇದೆ ನಿಮ್ಗೆ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ಲಿಕ್ಕೆ? ಎಲ್ಲ ಅಧಿಕಾರ ನಿಮಗೆ ಸಂವಿಧಾನಬದ್ಧವಾಗಬೇಕು, ಎಲ್ಲ ಸೌಲಭ್ಯಗಳು ನಿಮ್ಗೆ ಸಂವಿಧಾನಬದ್ಧವಾಗಬೇಕು. ಅಂಬೇಡ್ಕರ್ ಅವರ ಅವಹೇಳನ ಮಾಡ್ತೀರಾ? ಈ ಬಿಜೆಪಿ ಅವರಿಗೆ ಕಿಂಚಿತ್ತೇನಾದ್ರೂ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಅಮಿತ್ ಶಾ ರಾಜೀನಾಮೆಯನ್ನ ಪಡಿಬೇಕು. ಅಮಿತ್ ಶಾ ರವರು ಸಾರ್ವಜನಿಕವಾಗಿ ಅಂಬೇಡ್ಕರ್ ಪ್ರತಿಮೆ ಮುಂದೆ ಕ್ಷಮಾಪಣೆ ಕೇಳಬೇಕು. ಬಿಜೆಪಿ ಅವರ ಒಂದು ಕಾನೂನು, ಕಾಂಗ್ರೆಸ್ಸಿಗರಿಗೆ ಒಂದು ಕಾನೂನು, ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು ಎಲ್ಲೂ ಇಲ್ಲ. All are equal in front of law ಅಂದಿದ್ದಾರೆ ಅಂಬೇಡ್ಕರ್ ಅವರು. ಸಂವಿಧಾನ ಹೇಳ್ತಾ ಇದೆ ಅದನ್ನ. ಸಂವಿಧಾನದ ಮುಂದೆ ಎಲ್ಲರೂ ಸಮಾನರು. ನಿಮ್ಮವರು ತಪ್ಪು ಮಾಡಿದಾಗ ಅವರಿಗೆ ಕ್ಷಮೆ, ಬೇರೆಯವರು ತಪ್ಪು ಮಾಡಿದ್ರೆ ಶಿಕ್ಷಿಸ್ತಕ್ಕಂಥದ್ದು ತಪ್ಪು.
ಈ ಧೋರಣೆಯನ್ನು ನೀವು ಬಿಡ್ಲಿಲ್ಲ ಅಂದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠ ಸಿಕ್ಕೇ ಸಿಗ್ತದೆ. ಜನ ಈಗ ಆಲ್ರೆಡಿ ತೀರ್ಮಾನ ಆಗಿದ್ದಾರೆ. ಅಮಿತ್ ಶಾ ವಿಚಾರವಾಗಿ ನಮ್ಮ ವೆಂಕಟೇಶ್ ಗೌಡ್ರು ಹೇಳ್ದಂಗೆ ಇಡೀ ದೇಶಾದ್ಯಂತ ಕೂಡ ಪ್ರತಿಭಟನೆ ಆಗ್ತಾ ಇದೆ, ಚಪ್ಪಲಿಗೆ ತಗೊಂಡು ಹೊಡಿತಾ ಇದ್ದಾರೆ, ಏನೋ ಚೀಮಾರಿ ಆಗ್ತಾ ಇದ್ದಾರೆ. ಆದ್ರೂ ಕೂಡ ಮಾನ ಮರ್ಯಾದೆಯಿಂದ ಇನ್ನೂ ಕೂಡ ತಾನು ಗೃಹಮಂತ್ರಿಯಾಗಿ ಮುಂದುವರಿತಾ ಇದ್ದೇನೆ ಅಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಅಟ್ the same time ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜನಪರವಾದ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಮತ್ತು ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಮತ್ತು ಸಮಾಜವಾದದ ಬಗ್ಗೆ ಗೌರವ ಇಟ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಒಂದು ಆಡಳಿತದಲ್ಲಿ ಯಾರೋ ಒಬ್ಬರು ಎಲ್ಲೋ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ಮಾತಾಡ್ತಕ್ಕಂಥ ಬಿಜೆಪಿ ಅವರು ಇವತ್ತು ಕೇಳಿ ನೀವು ಅಮಿತ್ ಶಾ ರಾಜೀನಾಮೆಯನ್ನು ಮೊದಲು. ನಾವು ಕರ್ನಾಟಕದ ಎಲ್ಲ ದಲಿತರು ಎಲ್ಲ ಕೂಡ ನಾವು ಹಿಂದುಳಿದ ವರ್ಗದವರು ಇವತ್ತು ಒತ್ತಾಯ ಮಾಡ್ತಾ ಇದ್ದೀರಿ, ನೀವು ಅಮಿತ್ ಶಾನ ರಾಜೀನಾಮೆ ಕೇಳಿ ಮೊದಲು, ಕ್ಷಮಾಪಣೆ ಕೇಳಿ ಮೊದಲು. ತನಿಖೆ ಆಗ್ತದೆ. ಪ್ರಿಯಾಂಕ್ ಖರ್ಗೆ ಅವರಾಗ್ಲಿ ತಪ್ಪು ಮಾಡಿದ್ರೆ ಅವ್ರ ಮೇಲೇನು ಕೂಡ ಕಾನೂನು ಕ್ರಮ ಆಗ್ತದೆ, ಅಥವಾ ಅದಕ್ಕೆ ಸಂಬಂಧಪಟ್ಟ ಕಾನೂನಿನ ಆಯಾಮಗಳಿದ್ದಾವೆ. ಹಾಗಂದ್ರೆ ರಾಜೀನಾಮೆ ಕೇಳಿದ ತಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಒಬ್ಬರ ನೀವು ಮುಖಂಡರನ್ನ ಟಾರ್ಗೆಟ್ ಮಾಡ್ಕೊಂಡು ನಿಮ್ಗೆ ಯಾರು ವಿರೋಧ ಇದ್ದಾರೆ ಅವರನ್ನ ತುಳಿಬೇಕು ಅಂತಕ್ಕಂಥದ್ದು ತಪ್ಪು. ಅದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅವಕಾಶ ಇಲ್ಲ. ನಾವೆಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವ್ರ ಹಿಂದೆ ಇದ್ದೇವೆ, ನಾವೆಲ್ಲ ಕೂಡ ಸಿದ್ದರಾಮಯ್ಯ ಸರ್ಕಾರದ ಪರವಾಗಿದ್ದೇವೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸೋದಕ್ಕೆ ಮುಂಚೆ 23ನೇ ತಾರೀಕು ನಡೀತಕ್ಕಂಥ ಬೆಂಗಳೂರಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ನಮ್ಮ ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳ್ತಾ ಜೈ ಭೀಮ್ ವಂದನೆಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಅಂಬೇಡ್ಕರ್ ಅವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರವರಿಗೆ ವಂದನೆಗಳನ್ನು ಅರ್ಪಿಸ್ತೀನಿ. ಇವತ್ತು ಭಾರತ ದೇಶ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅಂದ್ರೆ ಭಾರತ ದೇಶ, ಭಾರತ ದೇಶ ಅಂದ್ರೆ ಸಂವಿಧಾನ. ಈ ಸಂವಿಧಾನದ ಅನುಗುಣವಾಗಿ ನಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಾವು ಖಂಡಿಸುತ್ತಾ, ಅಂಬೇಡ್ಕರ್ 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 ಅಂತ ಹೇಳ್ಕೊಳ್ಳೋ ಬದಲು ದೇವರನ್ನು ಪ್ರಾರ್ಥನೆ ಮಾಡಿ ನಿಮ್ಗೆ ಸ್ವರ್ಗ ಸಿಗ್ತದೆ ಅಂತ ಹೇಳಿದ್ರು. ಆದ್ರೆ ಕೆಲವ ಬಿಜೆಪಿಯಲ್ಲಿ ಇರ್ತಕ್ಕಂಥ ಕೆಲವೊಂದು ನಾಯಕರುಗಳು ಏನ್ ಮಾಡ್ತಾವ್ರೆ ಅಂದ್ರೆ, ನಮ್ಮ ಅನಂತಕುಮಾರ್ ಹೆಗಡೆ, ನಾವು ಬಿಜೆಪಿ ಸರ್ಕಾರ ಬಂದ್ರೂ ಬಿಜೆಪಿ ಸರ್ಕಾರ ಕಟ್ಟಿರೋದನ್ನು ನಾವು RSS ಅಲ್ಲಿ ಆರ್ಗನೈಸೇಷನ್ ಮಾಡ್ತಕ್ಕಂಥ ವಿಚಾರವನ್ನು ನಾವು ಸಂವಿಧಾನವನ್ನು ಕಿತ್ತಾಕೋದಕ್ಕೆ ಅಂತ ಹೇಳ್ಬಿಟ್ಟು ಅನಂತಕುಮಾರ್ ಹೆಗಡೆ ಹೇಳಿಕೆ ಕೊಡ್ತಾರೆ. ಇಂಥ ಒಂದು ದುಷ್ಟಶಕ್ತಿಗಳು ಯಾರಿದ್ದಾರೋ ಇವರು ನಮ್ಮ ಭಾರತ ದೇಶದ ಸಂವಿಧಾನದ ವಿರೋಧಿಗಳನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಇವರು ಮೊಟ್ಟ ಮೊದಲನೇದಾಗಿ ಫಸ್ಟ್ ಇವರು ನಮ್ಮ ಭಾರತ ದೇಶವನ್ನು, ಸಂವಿಧಾನವನ್ನು ಯಾರು ಗೌರವಿಸಿದಿಲ್ವೋ ಅಂತವರು ನಮ್ಮ ದೇಶದ ದೇಶದ್ರೋಹಿಗಳವರು. ನಿಜವಾದ ಪಾಕಿಸ್ತಾನದವರು ಉಗ್ರಗಾಮಿಗಳಂದ್ರೆ ಇವರೇ, ಅಮಿತ್ ಶಾ ಅವರು ಇಂಥವರು. ಬೆಂಗಳೂರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜೀವನ ಚರಿತ್ರೆಯನ್ನು ಹಾಕ್ತಾ ಇದ್ರು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ನೋಡುವಾಗ ಅವ್ರ ಚಾನೆಲ್ ಮೇಲೆ ಬೆಂಗಳೂರಲ್ಲಿ ದಾಳಿ ಮಾಡಿಸಿದ್ರು. ಈ RSS ಅವರು ಮತ್ತು ಬಿಜೆಪಿ ಅವರು ಪಕ್ಷಗಳನ್ನು ಮತಾಂತರವನ್ನು ಪಕ್ಷವಲ್ಲ ಮತಾಂತರಗಳು ಮಾಡ್ತಕ್ಕಂಥದ್ದು, ಹಲಾಲ್ ಕಟ್ ಆಗಿರ್ಬೋದು, ಬುರ್ಕಾ ಆಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಒಂದೊಂದು ಈ ದೇಶವನ್ನು ಬೆಳೆಸ್ತಕ್ಕಂಥದ್ದು, ಸಂಘಟನೆ ಮಾಡ್ತಕ್ಕಂಥ ಒಂದು ಬಿಜೆಪಿ ಅವರ ಮುಖವಾಡ. ಯಾಕಂದ್ರೆ ದೇಶ ನೆಮ್ಮದಿ ಇದ್ರೆ ಅವ್ರು ಆಗೋದಿಲ್ಲ. ದೇಶ ಯಾವುದೋ ಒಂದು ರೀತಿಯಲ್ಲಿ ಕಿಚ್ಚು ಬರಬೇಕು, ದೇಶ ಉರಿತಾ ಇರಬೇಕು ಅಂತ ಒಂದು ಸೆಂಟಿಮೆಂಟ್ಗಳು, ಅಂತ ಒಂದು ಪದಗಳನ್ನು ಉಪಯೋಗಿಸಿ ದೇಶ ನೆಮ್ಮದಿಯಾಗಿರ್ತಕ್ಕಂಥದ್ದು ಬಿಡ್ತಾ ಇಲ್ಲ ಅವರು. ಅವ್ರು ಏನಂತ ಹೇಳಿದ್ರೆ, ಅದು ನಮ್ಮ ಪೇಜಾವರ ಸ್ವಾಮೀಜಿಗಳ ಶಿಷ್ಯರು ಉಡುಪಿಯಲ್ಲಿ ನಮಗೆ ಅನುಗುಣವಾಗಿರ್ತಕ್ಕಂಥ ಸಂವಿಧಾನ ಬೇಕು ಅಂತ ಕೇಳ್ತಾರೆ ಅವರು. ಅಂದ್ರೆ ಇವ್ರ ಕಾಲು ಪೂಜೆ ಮಾಡ್ತಕ್ಕಂಥವ್ರು ಸಂವಿಧಾನ ಮಾಡ್ಬೇಕಂತ. ಇದು ನಾವು ಶತವಿರೋಧವಾಗಿ ವಿರೋಧಿಸಿದ್ದು. ನಾವು ಸೂಕ್ತವಾಗಿ ಖಂಡಿಸ್ತೀರಿ. ನಮಗೆ ಅನುಗುಣವಾಗಿರ್ತಕ್ಕಂಥ ಸಂವಿಧಾನ ಬೇಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ನಿನಗೂ ಗೌರವಿಸದೆ ಆಗದೆ ಹೋದ್ರೆ ನೀನ್ ನಮ್ಮ ದೇಶವನ್ನು ಬಿಟ್ಟು ತೊಲಗಿಬಿಡಿ ಸ್ವಾಮಿ, ನಮ್ಮ ಭಾರತ ದೇಶವನ್ನು ಬಿಟ್ಟು ತೊಲಗಿ ಪಾಕಿಸ್ತಾನಗೆಲ್ಲ ಸೇರ್ಕೊಬಿಡು. ಆದ್ದರಿಂದ ಇವತ್ತು ನಮ್ಮ ಈ ಸಂಯುಕ್ತ ರಂಗದ ಸಂಘಟನೆಗಳೆಲ್ಲ ಸೇರಿ ಬೆಂಗಳೂರಲ್ಲಿ ಬಹಿರಂಗ ಸುಮಾರು ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ. ತಾವೆಲ್ಲರೂ ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಈ ಹೇಳಿಕೆ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀರಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಜೈ ಭೀಮ್ ವಂದನೆಗಳನ್ನು ಹೇಳ್ತೀನಿ.
ಅಂತ ದೇವ್ರಿಗೆ ನೆನ್ಸ್ಕೊಳ್ಳಕ್ಕೆ ಮಸೀದಿಗಳೈತೆ, ದೇವಸ್ಥಾನಗಳೈತೆ, ಚರ್ಚ್ಗಳೈತೆ, ಎಲ್ಲಾ ಕಡೆ ಹೋಗಿ ದೈವ ಭಕ್ತಿ ಜನರ ಅವರವರ ಒಂದು ಒಂದು ಅವರ ಭಕ್ತಿ ಅವರ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಹಿಸ್ತಾರೆ. ಅದನ್ನು ಬಿಟ್ಟು ಇವರು ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿದ್ದಾರೆ ಅಂತಂದ್ರೆ ಒಂದು ಜಾತಿಗೆ ಸೀಮಿತವಾದ್ವಲ್ಲ, ಮೇಲ್ಜಾತಿಯಿಂದ ಹಿಡಿದು ಕೆಳ ಜಾತಿವರೆಗೂ ಪ್ರತಿಯೊಬ್ಬರಿಗೂ ಅನ್ವಯಿಸ್ತದೆ ಅದು ನಮ್ಮ ದೇಶದ ಸಂವಿಧಾನ. ಪ್ರತಿ ಒಂದು ಜಾತಿನವರು ಅದಕ್ಕೆ ಗೌರವಿಸ್ತಾರೆ. ಆ ತರದ ಸಂವಿಧಾನ ಕೊಟ್ಟಿರ್ತಕ್ಕ ಅಂಬೇಡ್ಕರ್ ಅವ್ರ ಬಗ್ಗೆ ತುಂಬಾ ಕೀಳವಾಗಿ ಮಾತಾಡಿರೋದು ತುಂಬಾ ಅದು ನಾವು ಅದಕ್ಕೆ ವಿರೋಧಿಸ್ತೀವಿ. ಅವರು ಈ ತರ ಮಾತನ್ನು ವಿರೋಧಿಸುತ್ತಾ ಪ್ರತಿ ದೇಶದ ಪ್ರತಿ ಒಂದು ರಾಜ್ಯದಲ್ಲಿ ಈ ತರ ಅವ್ರ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ, ಅವ್ರಿಗೆ ವಿರುದ್ಧವಾಗ್ತಾ ಇದೆ. ನಾನು ದೇಶದ ಪ್ರಧಾನ ಮಂತ್ರಿಯಲ್ಲಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ಕೇಳ್ಕೊಳ್ತೀನಿ, ತಾವು ಕೂಡ ಮುಂದಾಳತ್ವ ವಹಿಸಿ ಅವರನ್ನು ಕ್ಯಾಬಿನೆಟ್ ಇಂದ ತೆಗಿಬೇಕು. ಇಂಥ ಒಂದು ಮಂತ್ರಿಯನ್ನು ನೀವು ಒಂದು ಈ ದೇಶದ ಒಂದು ಕ್ಯಾಬಿನೆಟ್ ಅಲ್ಲಿ ಇಟ್ಕೊಂಡಿರೋದು ನಮಗೆ ತುಂಬಾ ಒಂದು ಮುಜುಗರ ತರುವಂತ ಕೆಲಸ ಆಗಿದೆ. ಅದು ದೇಶ ಅಲ್ಲ, ಎಲ್ಲ ಪ್ರಪಂಚನ ಈ ಕಡೆ ತಿರುಗಿ ನೋಡುವಂತ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಒಂದು ಎಲ್ಲರೂ ಗೌರವಿಸುವ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಇವರು ಮಾತಾಡಿರ್ತಕ್ಕಂಥ ಮಾತುಗಳು ತುಂಬಾ ನೋವುಂಟು ಮಾಡಿದೆ. ಪ್ರತಿ ವರ್ಗದವರೆಗೂ, ಭಾರತದ ಪ್ರತಿ ಪ್ರಜೆಗೂ ತುಂಬಾ ಒಂದು ನೋವಾಗಿದೆ. ಆದ್ರಿಂದ ನಾವು 23 ಈ ತಿಂಗಳು ಏನಿದೆಯೋ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಸಂವಿಧಾನಾತ್ಮಕವಾಗಿಯೇ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಏನಂತಂದ್ರೆ, ಎಲ್ರೂ ಇದಕ್ಕೆ ಕೈ ಜೋಡಿಸ್ಬೇಕು. ತಾವೆಲ್ಲರೂ ಈ ಒಂದು ಸಂಘ ಇದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅಮಿತ್ ಶಾ ಅವರ ವಿರುದ್ಧ ಒಂದು ಬೃಹತ್ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ನಮಗೆ ಸಾಥ್ ಕೊಡಬೇಕು. ಅವರಿಗೆ ಆದಷ್ಟು ಬೇಗ ಆ ಕ್ಯಾಬಿನೆಟ್ ಇಂದ ತೆಗಿಬೇಕು ಅಂತ ಈ ಕೇಂದ್ರ ಸರ್ಕಾರದಲ್ಲಿ ನನ್ನ ಮನವಿ. ಎಲ್ರಿಗೂ ನಾನು ಈ DSS ಸಂಘರ್ಷ ಸಮಿತಿ ವತಿಯಿಂದ ನಾವೆಲ್ಲರೂ 23ಕ್ಕೆ ಇಲ್ಲಿಂದ ಹೊರಡು ಫ್ರೀಡಂ ಪಾರ್ಕ್ ಅಲ್ಲಿ 23ಕ್ಕೆ ನಾವೆಲ್ಲ ಅಲ್ಲಿ ಬೃಹತ್ ಒಂದು ರ್ಯಾಲಿ ಮುಖಾಂತರ ಅಲ್ಲಿ ನಾವು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ ಈ ಸಂದರ್ಭದಲ್ಲಿ.